ಮಳವಳ್ಳಿ ಪಟ್ಟಣದಲ್ಲಿನ ಕುಡಿಯುವ ನೀರು ಪೂರೈಕೆಯಲ್ಲಿ ತೀವ್ರ ಸಮಸ್ಯೆ, ಅಸ್ತವ್ಯಸ್ತಗೊಂಡಿರುವ ಸ್ವಚ್ಛತಾ ಕಾರ್ಯಗಳ ವಿರುದ್ಧ ಪುರಸಭಾ ಸದಸ್ಯರು ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳ ವಿರುದ್ಧ ಹರಿಹಾಯ್ದ ಪ್ರಸಂಗ ಇಂದು ನಡೆದ ಪುರಸಭೆಯ ವಿಶೇಷ ಸಭೆಯಲ್ಲಿ ಜರುಗಿತು. ಪುರಸಭೆಯ ಆಡಳಿತಾಧಿಕಾರಿಗಳು ಉಪ ವಿಭಾಗಾಧಿಕಾರಿಗಳೂ ಆದ ಶಿವಮೂರ್ತಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ದೂರುಗಳ ಸುರಿಮಳೆಗರೆದ ಸದಸ್ಯರು ಪಟ್ಟಣದ ಎನ್ಇಎಸ್ ಬಡಾವಣೆ, ಉಗ್ರಾಣಪುರದ ದೊಡ್ಡಿ, ಕೋಟೆ ಸೇರಿದಂತೆ ಹಲವಾರು ವಾರ್ಡ್ಗಳಲ್ಲಿ ಕುಡಿಯುವ ನೀರಿಗಾಗಿ ಜನ ಪರಿತಪಿಸುತ್ತಿದ್ದಾರೆ. ಕೆಲವೆಡೆ ನಲ್ಲಿಗಳಿಗೆ ಟ್ಯಾಪ್ ಹಾಕದೆ ಮನೆ ಮನೆಗೂ ಪಂಪ್ ಮೋಟಾರ್ ಹಾಕಿಕೊಂಡು ನೀರನ್ನು ಪೋಲು ಮಾಡುತ್ತಿದ್ದಾರೆ. ಬಹುತೇಕ ಕಡೆ ತೊಟ್ಟಿಕ್ಕುವ ನೀರಿಗಾಗಿ ಜನ ಪರಿತಪಿಸುವಂತಾಗಿದೆ. ಈ ಬಗ್ಗೆ ದೂರು ನೀಡಿದರೂ ಅಧಿಕಾರಿಗಳು, ಸಿಬ್ಬಂದಿಗಳು ದಿವ್ಯ ನಿರ್ಲಕ್ಷ್ಯ ತೋರುತ್ತಿದ್ದಾರೆ ಎಂದು ಆರೋಪಿಸಿದರು. ಜೊತೆಗೆ ವಾರಕ್ಕೊಮ್ಮೆ ಕಸ ಎತ್ತುತ್ತಿದ್ದು, ಇದರಿಂದ ಪಟ್ಟಣದ ತುಂಬ ಕಸದ ರಾಶಿಗಳು ಬಿದ್ದಿವೆ. ಕೋಳಿ ಅಂಗಡಿಗಳು, ಹೋಟೆಲ್ನವರು ಕಸದ ತ್ಯಾಜ್ಯಗಳನ್ನು ಬೀದಿ, ಚರಂಡಿಗೆ ಸುರಿಯುತ್ತಿದ್ದು, ಮತ್ತೊಂದೆಡೆ ಹಂದಿ, ನಾಯಿಗಳ ಹಿಂಡು ಇಡೀ ಪಟ್ಟಣವನ್ನು ಕೊಚ್ಚೆಗುಂಡಿ ಮಾಡಿದ್ದು, ಪುರಸಭೆಯ ಆರೋಗ್ಯಾಧಿಕಾರಿಗಳು ಇದ್ದೂ ಇಲ್ಲದಂತಾಗಿದೆ. ಯಾವ ಅಧಿಕಾರಿಯೂ ವಾರ್ಡ್ಗಳತ್ತ ತಲೆ ಹಾಕುತ್ತಿಲ್ಲ ಎಂದು ಸದಸ್ಯರಾದ ನಂದಕುಮಾರ್, ಪ್ರಶಾಂತ್, ಸಿದ್ದರಾಜು, ಕೃಷ್ಣ, ರವಿ, ಜಯಸಿಂಹ ಮತ್ತಿತರರು ದೂರುಗಳ ಸುರಿಮಳೆಗರೆದರು. ತಕ್ಷಣ ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸುವಂತೆ ಅಧಿಕಾರಿಗಳಿಗೆ ತಾಕೀತು ಮಾಡಿದ ಎಸಿ ಅವರು, ನೀರು ಪೂರೈಕೆಯಲ್ಲಿ ನಿರ್ಲಕ್ಷ್ಯ ತೋರುವ ಸಿಬ್ಬಂದಿಯನ್ನು ಕೂಡಲೇ ಬದಲಾಯಿಸುವಂತೆ ಸೂಚಿಸಿದರು. ಮುಖ್ಯಾಧಿಕಾರಿ ನಾಗರತ್ನ ಸೇರಿದಂತೆ ಮತ್ತಿತರ ಅಧಿಕಾರಿಗಳು ಸಭೆಯಲ್ಲಿ ಹಾಜರಿದ್ದರು.